Hello friends, welcome back my channel. ಇವತ್ತು ನಾನು ನಿಮಗೆ ವೈಟ್ ಹೇರ್ಸ್ ಬಗ್ಗೆ ಹೇಳ್ಕೊಡ್ತಾ ಇದ್ದೇನೆ. ಎಷ್ಟೇ ಡೈನ ಹಾಕ್ಕೊಂಡ್ರೂ ಕೂಡ ನಿಮ್ಮ ವೈಟ್ ಹೇರ್ಸ್ ಕೂ ಆಗೋದನ್ನು ನಿಲ್ತಾ ಇಲ್ಲ ಹಾಗೂ ಕೂದಲುದುರೋ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಇಲ್ಲ, ಕೂದಲು ಬೆಳವಣಿಗೆ ಆಗ್ತಾ ಇಲ್ಲ ಅಂತಂದರೆ ಇವತ್ತಿನ ನಾನು ಈ ವಿಡಿಯೋ ಹಾಕ್ತಾ ಇರೋದನ್ನು ನೀವು ಪೂರ್ತಿಯಾಗಿ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಈ ಹೋಮ್ ರೆಮಿಡಿನ ಮಾಡೋದಕ್ಕೆ ಮೊದಲಲ್ಲಿ ಕಬ್ಬಿಣದ ಕಡಾಯಿನ ತೊಗೊಂಡಿದ್ದೇನೆ. ಆಮೇಲೆ ಒಂದು ಸ್ಪೂನಷ್ಟು ಅರಿಶಿಣವನ್ನು ತಗೊಳ್ತಾ ಇದ್ದೇನೆ. ಅರಿಶಿಣದಿಂದ ಕೂಡ ನಮ್ಮ ಕೂದಲು ಬೆಳವಣಿಗೆ ಆಗುವುದು ಹಾಗೂ ನಮ್ಮ ವೈಟ್ ಹೇರ್ಸ್ ಕೂಡ ಕಡಿಮೆ ಆಗುತ್ತದೆ. ಅರಿಶಿಣದಲ್ಲಿ ತುಂಬಾ ಪೋ ಪ್ರೋಟೀನ್ಸ್ ಹಾಗೂ ಪೋಷಕಾಂಶಗಳು ಕೂಡ ಇರುತ್ತದೆ. ಈ ಕಡಾಯಲ್ಲಿ ಕಡಾಯಲ್ಲಿ ಅರಿಶಿಣವನ್ನು ಹಾಕ್ಕೊಂಡಿದ ನಂತರ ಇದು ಫುಲ್ ಬ್ಲ್ಯಾಕ್ ಆಗೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೊಳ್ತಾ ಇರಬೇಕು. ಆಮೇಲೆ ನಾನು ಇದಕ್ಕೊಂದು ಸ್ಪೂನು ಟೀ ಪುಡಿನ ಸೇರಿಸ್ಕೊಳ್ತಾ ಇದ್ದೇನೆ. ಟೀ ಪುಡಿ ಕೂಡ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಇವು ಎರಡು ಇಂಗ್ರೀಡಿಯೆಂಟ್ಸ್ನಿಂದ ನಿಮಗೆ ಹೇರ್ ಡೈನ ಹೇಳ್ಕೊಡ್ತಾ ಇದ್ದೇನೆ ಇವತ್ತು. ನೋಡಿ, ಈಗ ಕಲರ್ ಚೇಂಜ್ ಆಗ್ತಾ ಇರೋದು ನೀವು ಕೂಡ ಕಾಣ್ಬೋದು ಇದರಲ್ಲಿ. ಹೀಗೆ ಚೆನ್ನಾಗಿ ಇದನ್ನು ಹುರ್ಕೊಳ್ಳಿ. ಹೊಗೆ ಕೂಡ ಬರ್ತಾ ಇರೋದು ಇಲ್ಲಿ ನೀವು ನೋಡ್ಬೋದು. ಅರಿಶಿಣ ನಮ್ಮ ತಲೆ ಸ್ಕಿನ್ಗೆ ತುಂಬಾ ಯೂಸ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಹಾಗೂ ನಮ್ಮ ಕೂದಲು ಕೂಡ ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ಫುಲ್ಲಾಗಿ ಯೂಸ್ ಆಗುತ್ತೆ. ಆದ ಕಾರಣ ಇವತ್ತು ನಾನು ನಿಮಗೆ ಅರಿಶಿಣದಿಂದ ಹೇಗೆ ಕೂದಲು ವೈಟ್ ಆಗೋದನ್ನು ನಿಲ್ಲಿಸ್ಬೋದು ಅನ್ನೋದು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈಗ ಸ್ವಲ್ಪ ಸ್ವಲ್ಪನೇ ಕಲರ್ನ ಚೇಂಜ್ ಆಗ್ತಾ ಇರೋದು ನಾವಿಲ್ಲಿ ಕಾಣ್ಬೋದು. ಅರಿಶಿಣ ನಮ್ಮ ಮುಖ ಸ್ಕಿನ್ಗೆ ಎಷ್ಟು ಉಪಯೋಗವಿದೆ ಹಾಗೆ ಅಷ್ಟು ಅದಕ್ಕಿಂತ ಹೆಚ್ಚಾಗಿ ನಮ್ಮ ತಲೆ ಸ್ಕಿನ್ಗೂ ಕೂಡ ಅಷ್ಟೇ ಉಪಯುಕ್ತವಾಗಿ ವರ್ಕ್ ಮಾಡುತ್ತೆ. ನೋಡಿ, ಈಗ ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಕಾಣಿಸ್ತಾ ಇದೆ. ಇನ್ನೂ ಬ್ಲ್ಯಾಕ್ ಆಗುತ್ತೆ ಈ ಅರಿಶಿಣ. ಹೀಗೆ ಚೆನ್ನಾಗಿ ಕೈ ಆಡಿಸ್ತಾ ಇರಿ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡಿರಿ.
ನೋಡಿ, ಸ್ವಲ್ಪ ಬ್ಲ್ಯಾಕ್ ಆಗಿರೋದನ್ನು ಕಾಣ್ಬೋದು ಇಲ್ಲಿ. ಯಾವುದೇ ರಾಸಾಯನಿಕ, ಯಾವುದೇ ಹೊರಗಿನ ಕೆಮಿಕಲ್ ಇಲ್ಲದೇ ಇರೋ ಹಾಗೆ ಮನೆಯಲ್ಲೇ ಉಪಯೋಗ ಉಪಯುಕ್ತವಾದ ಹೋಮ್ ರೆಮಿಡಿ ಇದು. ನೀವು ಕೂಡ ಡೈಲಿ ಒನ್ ವೀಕಲ್ಲಿ ಟೂ ಸಲ ತ್ರೀ ಸಲ ಕೂಡ ಯೂಸ್ ಮಾಡ್ಕೋಬಹುದು. ಯಾವುದೇ ಫಂಕ್ಷನ್ಗೆ ಹೋಗಬೇಕಾದ್ರೂ ಅರ್ಜೆಂಟಾಗಿ ಸಿಗದೇ ಇರುವಾಗ ಅರ್ಜೆಂಟಾಗಿ ಮನೆಯಲ್ಲೇ ಹೀಗೆ ಮಾಡಿಕೊಂಡು ನೀವು ಯೂಸ್ ಕೂಡ ಮಾಡ್ಕೋಬಹುದು. ಈಗ ನೋಡ್ಬೋದು ನೀವು ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ. ಈ ಬ್ಲ್ಯಾಕ್ ಆದ ನಂತರ ನಾನು ಇದಕ್ಕೆ ತೆಕ್ಕೊಳ್ತಾ ಇದ್ದೀನಿ ಒಂದು ಪ್ಲೇಟಲ್ಲಿ. ಈ ಪುಡಿನ ನಾನು ಬೇರೆ ಪ್ಲೇಟಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ತಣ್ಣಗಾಗಲು ಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಕಾಣಿಸ್ತಾ ಇದೆ ಅಂತ. ತಲೆಗೆ ಹಚ್ಚಿದ್ರಂತೂ ನೀವು ತುಂಬಾ ಖುಷಿ ಪಡ್ತೀರ. ಒಂದು ಸಲ ಹಚ್ಚಿದ್ರೂ ಕೂಡ ಇದು ಹೋಗೋದೇ ಇಲ್ಲ ಅಂತ ಅಷ್ಟೊಂದು ಚೆನ್ನಾಗಿ ವರ್ಕ್ ಮಾಡುತ್ತೆ ನಿಮ್ಮ ಹೇರ್ಸ್ಗೆ ಇದು. ಆಮೇಲೆ ಇದು ಸ್ವಲ್ಪ ತಣ್ಣಗಾದ ನಂತರ ನಾನು ಇದೊಂದು ಶೋಧಿಸೋದು ತೊಗೊಂಡು ಜಾರಿನ ತೊಗೊಂಡು ಅದರೊಳಗೆ ಶೋಧಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮೊದಲು ಇದನ್ನು ಶೋಧಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬರಿಕವಾಗಿ ಕಾಣ ಕಾಣಿಸ್ತಾ ಇದೆ. ಹಾಗೂ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಎಣ್ಣೆನ ಸೊ ಸೇರಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈ ಹೋಮ್ ಮೇಡ್ ಪ್ಯಾಕ್ನ ನೀವು ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಟೂ ಸ್ಪೂನಷ್ಟು ಇಲ್ಲಿ ಸಾಸಿವೆ ಎಣ್ಣೆನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಎಣ್ಣೆನ ಸೇರಿಸ್ಕೊಂಡ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಸೇಮ್ hairdye ಥರನೇ ಕಾಣಿಸ್ತಾ ಇದೆ.
ಎಲ್ಲೆಲ್ಲಿ ನಮ್ಮ ಹೇರ್ಸ್ ಇಲ್ಲ ಹಾಗೂ ಎಲ್ಲೆಲ್ಲಿ ನಮ್ಮ ತಲೆಯಲ್ಲಿ ಕೂದಲು ವೈಟ್ ಜಾಸ್ತಿ ಆಗಿದೆ ಹಾಗೂ ಕೂದಲು ಬೆಳವಣಿಗೆ ಕಡಿಮೆ ಆಗ್ತಿದೆ, ಎಲ್ಲೆಲ್ಲಿ ಕೂದಲೇ ಬೆಳೀತಾ ಇಲ್ಲ, ಅಲ್ಲೆಲ್ಲ ಯೂಸ್ ಮಾಡಿ. ನೀವು ಕೂಡ ಯೂಸ್ ಮಾಡಿ ನೋಡಿ, ತುಂಬಾ ಯೂಸ್ ತುಂಬಾ ಯೂಸ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಈ ಒಂದು ಹೋಮ್ ರೆಮಿಡಿನ. ನೀವು ಕೂಡ ಒಂದು ವಾರದಲ್ಲಿ ಟೂ ಸಲ ಆದರೂ ಇದನ್ನು ಹಚ್ಕೊಂಡು ನೋಡಿ, ಆವಾಗ ನಿಮ್ಮ ಕೂದಲು ಬೆಳವಣಿಗೆ ಆಗುತ್ತದೆ ಹಾಗೂ ವೈಟ್ ಆಗೋದನ್ನು ಫುಲ್ಲಾಗಿ ನಿಲ್ಲಿಸುತ್ತೆ. ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.